ನಮ್ಮ ಮೆಟ್ರೋ ಟಿಕೆಟ್ ದರ ಸಂಬಂಧಪಟ್ಟಂತೆ ರಾಜ್ಯ ಸಂಸದರು ಈಗಲೂ ಕೂಡ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಆದರೆ ನಾಳೆಯಿಂದ ದರ ಏರಿಕೆ ಆಗಬೇಕಾಗಿದ್ದಲ್ಲ, ಕೇಂದ್ರ ಸರ್ಕಾರ ಹೋಲ್ಡ್ ಮಾಡಿದೆ. ಮನೋಹರ್ ಲಾಲ್ ಖಟ್ಟರ್ ಅವರು ನಗರಾಭಿವೃದ್ಧಿ ಸಚಿವರು, ಅವರು ಹೋಲ್ಡ್ ಮಾಡಿದ್ದಾರೆ, ತಾ ತಾ ಹೋಲ್ಡ್ ಇದು ಮಾಡಬೇಡಿ ಅಂತ.
ಇಲ್ಲ, ಇದು ಯಾವಾಗಲೂ ಈ ಮೆಟ್ರೋದು ಪದೇ ಪದೇ ಗೊಂದಲ ಆಗೇ ಆಗ್ತದೆ. ಅವರು ಅವರು ನಾವು ಇಬ್ಬರು ಸೇರಿ ಮಾಡುವಂಥದ್ದು ಯೋಜನೆ ಇದು. ಅವರು ಕೂಡ ಕನ್ಸಲ್ಟ್ ಮಾಡಲೇಬೇಕಲ್ಲ, ಇನ್ಕ್ರೀಸ್ ಮಾಡೋಕ್ಕಾಗಲಿ ಡಿಕ್ರೀಸ್ ಮಾಡೋಕ್ಕಾಗಲಿ. ಈಗ ಅವರು ಹೋಲ್ಡ್ ಮಾಡಿದ್ದಾರೆ. ಮುಂದೆ ಅದು ಎರಡು ರಾಜ್ಯ ಮತ್ತು ಕೇಂದ್ರ ಎರಡು ಸೇರಿಕೊಂಡು ಅಂತಿಮವಾಗಿ ಏನು ತೀರ್ಮಾನ, ಯಾಕೆಂದರೆ ಅದಕ್ಕೆ ಅಟಾನಮಸ್ ಸ್ಟೇಟಸ್ ಕೊಟ್ಟಿದ್ದಾರೆ. ಅಲ್ಲಿನ ಸಿ ಎಮ್ ಡಿ ರಾಜ್ಯ ಸರ್ಕಾರವನ್ನು ಕೇಳ್ಕೊಂಡು ಏನು ಮಾಡೋದಿಲ್ಲ. ಅವರು ಅವ್ರ ತೀರ್ಮಾನಗಳನ್ನು, ಅದು ಬೋರ್ಡ್ ಇರೋದ್ರಿಂದ ಅವ್ರ ತೀರ್ಮಾನನ ಮಾಡ್ತಾರೆ. ಯಾಕೆಂದರೆ ನಾನು ಕೂಡ ಒಂದಷ್ಟು ದಿವಸ ಅದರಲ್ಲಿ ಇನ್ಚಾರ್ಜ್ ಆಗಿದ್ದೆ ನನ್ನ ಮೆಟ್ರೋದಲ್ಲಿ ಕೂಡ. ಆದರೆ ಅದನ್ನು ನಾವು ಕೇಳುವಂಥದ್ದು ರಾಜ್ಯ ಸರ್ಕಾರ ನಿಯಂತ್ರಣ ಮಾಡುವಂಥದ್ದು ಕಷ್ಟ ಇರುತ್ತೆ.
ಹೊಸ ಕಮಿಟಿ ಬೇರೆದು ಮಾಡೋದಕ್ಕೆ ಅನು ಮನವಿ ಮಾಡಿ ಅಂತ ರಾಜ್ಯ ಸರ್ಕಾರ ಕೇಳ್ಕೊಂಡಿದ್ದಾರೆ.
ಕಮಿಟಿ ಬೇರೆ ಮಾಡ್ಬೋದು, ಕ ಅಲ್ಲಲ್ಲ ಕಮಿಟಿಯನ್ನು ಬೇರೆ ಮಾಡ್ಬೋದು. ಕಮಿಟಿ ಮಾಡಿದಾಕ್ಷಣ ನಮ್ಮನ್ನು ಕೇಳೇ ಮಾಡ್ತಾರೆ ಅಂತ ಏನಿಲ್ಲ. ಅವರು ಅವರು ಅವ್ರದ್ದೇ ಆದಂಥ ಡೈರೆಕ್ಷನ್ಸ್ಗಳು ಕೇಂದ್ರ ಸರ್ಕಾರದಿಂದ ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಮಾಡ್ತಾರೆ ಅವರು.
ಹೊಸ ಎ ಐ ಸಾಫ್ಟ್ವೇರ್ಗೆ ಸಾಕಷ್ಟು ಆಕ್ಷೇಪ ಬರ್ತಾ ಇದೆ ಸರ್. ಅರವತ್ತೇಳು ಕೋಟಿ ರೂಪಾಯಿನಲ್ಲಿ ನೀವು ಸೋಷಿಯಲ್ ಮೀಡಿಯಾ ಕಂಟ್ರೋಲ್ ಮಾಡೋಕ್ಕೆ ಅಂದರೆ ಯಾರು ದ್ವೇಷ ಮಸ್ ಮೆಸೇಜು, ತಪ್ಪು ಮೆಸೇಜು, ಇವೆಲ್ಲ ಮೆಸೇಜ್ಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಮತ್ತು ನಿಗಾ ಇಡೋದಕ್ಕೆ ಎ ಐ ಸಾಫ್ಟ್ವೇರ್ ಅಗತ್ಯ ಐತೆ ರಾಜ್ಯಕ್ಕೆ. ಇದು ಟಾರ್ಗೆಟ್ ರಾಜಕಾರಣ ಅನ್ನೋದು
ಖಾಸಗಿತನಕ್ಕೆ ಧಕ್ಕೆ ತರುವಂಥದ್ದು ಅನ್ನುವಂಥ ಆರೋಪ ಸರ್.
ನೋಡಿ, ಒಂದು ಕಡೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾಯಿದೆ, ಸೋಷಿಯಲ್ ಮೀಡಿಯಾ ಎಫೆಕ್ಟು ತುಂಬ ಜಾಸ್ತಿ ಆಗ್ತಾಯಿದೆ, ಅದರಿಂದ ಅನಾಹುತ ಆಗುತ್ತೆ, ಭಾಳ ಜನ ಅದರಿಂದ ಸತ್ತಿರೋದು ಕೂಡ ನಾವು ಉದಾಹರಣೆ ತೊಗೋಬೋದು. ಆಮೇಲೆ ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ಗಳು ಹಾಳಾಗಿದೆ. ಆಮೇಲೆ ಈ ದ್ವೇಷದ ರೀತಿಯಲ್ಲಿ ಟೆರರಿಸ್ಟ್ಗಳು ಇನ್ವಾಲ್ವ್ ಆಗೋ ರೀತಿಯಲ್ಲಿ ಮತ್ತು ಬೇರೆ ಬೇರೆ ಸಮಾಜದ ದೃಷ್ಟಿಯಿಂದ ಇವೆಲ್ಲ ನಡ್ಕೊಂಡು ಬರ್ತಾಯಿದೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತ ಒಂದು ಕಡೆ ಹೇಳ್ತಾರೆ. ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ? ಈಗ ನೀವು ಸೈಬರ್ ಕ್ರೈಮ್ನಲ್ಲಿ ಇಷ್ಟೆಲ್ಲ ಆಗ್ತಾಯಿದೆ, ನೀವೇನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ಆ ಸಾಫ್ಟ್ವೇರ್ಗಳು ಅವೆಲ್ಲ ಅಗತ್ಯ ಇದೆ ಅಲ್ವಾ? ನಾವೇ ಮಾಡಿಕೊಂಡ್ರೆ ಅದು ಬೇರೆ ವಿಚಾರ. ಅದಕ್ಕೆ ಹಣ ಖರ್ಚಾಗ್ತದೆ ಅಂದರೆ ಈಗ ಆಂಧ್ರ ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಅಲ್ಲೆಲ್ಲ ಇನ್ನೂ ಹೆಚ್ಚೆಚ್ಚು ಖರ್ಚು ಮಾಡಿದ್ದಾರೆ. ಇನ್ನೂ ಮು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡ್ಕೋಬೇಕು, ಅದಕ್ಕೆ ಸೈಬರ್ ಸೆಂಟರ್ ಮಾಡ್ಕೋಬೇಕು. ಇವೆಲ್ಲ ಈಗ ಒಂದು ಸಾವಿರ ಕೋಟಿ ತಾವೇ ನೋಡಿದ್ರಿ ಇವತ್ತು ಮಾಧ್ಯಮದಲ್ಲಿ ಕೂಡ ನಮ್ಮ ಮೊಹಂತಿ ಅವರು D G in charge of cyber crime ಅವರು ಒಂದು ಸಾವಿರ ಕೋಟಿದ್ದು ಲೆಕ್ಕ ಹೇಳಿದ್ದಾರೆ. ಹಾಗಿರುವಾಗ ಇದರ ಅಗತ್ಯತೆ ಇದೆಯಾ ಇಲ್ವಾ ಅನ್ನೋದನ್ನು ನಾವುಗಳೇ ಪ್ರಶ್ನೆ ಮಾಡ್ಕೋಬೇಕು.
ಸರ್. ಯತೀಂದ್ರ
ಒಂದು ಕಡೆ ನಿಯಂತ್ರಣ ಮಾಡ್ಕೋಬೇಕು, ಒಂದು ಕಡೆ ಅದನ್ನು ನಿಲ್ಲಿಸಬೇಕು, ಮಾನಿಟ್ರ್ ಮಾಡಬೇಕು. ಇದೆಲ್ಲಕ್ಕೂ ಒಂದಿಷ್ಟು ಹಣ ಖರ್ಚಾದೇ ಆಗುತ್ತೆ.
ಜನರ ಖಾಸಗಿತನಕ್ಕೆ ಧಕ್ಕೆ ಆಗತ್ತೆ ಅನ್ನುವಂಥ ಆರೋಪವೂ ಕೂಡ ಮಾಡ್ತಾ ಇದ್ದಾರೆ.
ನೋಡಿ, ಹಂಗೆ ನೋಡಿಕೊಂಡ್ರೆ ಭಾಳಷ್ಟು ಅಂಥ ವಿಚಾರಗಳಿದ್ದಾವೆ. ಪ್ರೈವೇ ಪ್ರೈವಸಿಗೆ ನಾವು ಇಂಟರ್ಫಿಯರ್ ಆಗ್ತೀವಿ ಅನ್ನೋದನ್ನು ಸಾಕಷ್ಟು ಸಾಫ್ಟ್ವೇರ್ಗಳಿರ್ಬೋದು, ಸಾಕಷ್ಟು ಸೈಬರ್ ಫೀಲ್ಡಲ್ಲಿ ಅದಕ್ಕೆ ಅಂಥ ಸಾಫ್ಟ್ವೇರ್ಗಳು ಇದ್ದಾವೆ. ಅದನ್ನು ನಾವು ನಿಯಂತ್ರಣ ಮಾಡದೆ ಇನ್ನು ಇದನ್ನು ಮಾಡೋಕ್ಕೋದ್ರೆ ನಮಗೆ ಎರಡಕ್ಕೂ ತೊಂದರೆ ಆಗುತ್ತಲ್ಲ.